ಸರ್ ಒಂದೇ ನಿಮಿಷ ಹಂಗೆ
ಏನೋ ಮಾಡಿದ್ರಲ್ಲ, ಏನಾಗ್ಲೇ ಗೊತ್ತಾ? ಏನೋ ಮಾಡಿದ್ರಲ್ಲ ಆಗ್ಲೇ.
ಸರ್ ಒಂದೇ ನಿಮಿಷ ಹಂಗೆ
ಏನೋ ಮಾಡಿದ್ರಲ್ಲ, ಏನಾಗ್ಲೇ ಗೊತ್ತಾ? ಏನೋ ಮಾಡಿದ್ರಲ್ಲ ಆಗ್ಲೇ.
ಏಳು ಗಂಟೆಗಳ ಕಾಲ ಹುಳಿಯಾರ ಬೀದಿ ಬೀದಿಯಲ್ಲಿ ಮೆರವಣಿಗೆ ಮಾಡಿ ಪ್ಲೀಸ್ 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 ನಿಮ್ಮ ಉತ್ಸಾಹ, ನಿಮ್ಮ ಉತ್ಸಾಹ, ನಿಮ್ಮ ಪ್ರೀತಿ, ನಿಮ್ಮ ಅಭಿಮಾನ, ನಿಮ್ಮಲ್ಲಿರ್ತಕ್ಕಂಥ ಒಂದು ದೇಶದ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೇನೆ ಬಂಧುಗಳೇ. ದೇಶಕ್ಕಿಂತ ದೊಡ್ಡವರು ಯಾರೂ ಇಲ್ಲ. ಇದು ದೇಶದ ಚುನಾವಣೆ, ಭಾರತೀಯರ ಸ್ವಾಭಿಮಾನದ ಚುನಾವಣೆ, ಭಾರತದ ರಕ್ಷಣೆಯ ಚುನಾವಣೆ, ಭಾರತದ ಅಭಿವೃದ್ಧಿಯ ಚುನಾವಣೆ. ಭಾರತದಲ್ಲಿರ್ತಕ್ಕಂಥ ನೂರ ನಲವತ್ತೆರಡು ಕೋಟಿ ಭಾರತೀಯರನ್ನ ಶಾಂತಿ ನೆಮ್ಮದಿಯಿಂದ ಬದುಕೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಚುನಾವಣೆ. ಈ ಚುನಾವಣೆಯಲ್ಲಿ ಚಿಕ್ಕನಾಯಕನಹಳ್ಳಿಯಲ್ಲಿ ಸಹೋದರ suresh babu ಮತ್ತು ಬಿಜೆಪಿಯ ಬಿಜೆಪಿಯ ಬಿಜೆಪಿ ಮತ್ತು ಜನತಾದಳದ ಒಂದು ನಿಮಿಷ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.